Badavarbarkolu ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನೇಗೌಡ. ಆಡಿದ್ದಾಡೋ ಕಿಸ್ಬಾಯಿ ದಾಸ ಅಂತ ಕೆಟ್ಟ ಗುಣ ಬಿಡೋ ಗುಣಗೇಡಿ ಅಂದರೆ ಮಾಡಿಕೊಂಡ ಗಂಡನನ್ನೇ ಬಿಡ್ತೀನಿ ಹೊರತು ಗುಣ ಬಿಡಲ್ಲ ಅಂತ ಗಾದೆ ಮಾತಿದೆ. ಅಕ್ಷರಶಃ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಗೂ ಈ ಗಾದೆಗೂ ಅನ್ವಯ ಆಗುವಂಥದ್ದು. ನಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಯ ಬಗ್ಗೆ ಸಾಲು ಸಾಲು ವರದಿ ಮಾಡಿದರೂ ಕೂಡ ಕಿಂಚಿತ್ತು ಭಯವಿಲ್ಲದೆ ವೈದ್ಯರು ಮತ್ತೆ ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸಿದ್ದಾರೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ, ಸಾವಿನ ಮನೆಯಾಗ್ತಿದೆ ಸಿಂಧನೂರು ಆಸ್ಪತ್ರೆ. ಅವ್ಯವಹಾರವನ್ನು, ವೈದ್ಯಾಧಿಕಾರಿಗಳ ದುರ್ನಡತೆಯನ್ನು, ವೈದ್ಯರ ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯತನವನ್ನು ಈ ಹಿಂದೆ ದಿನೇಶ್ ಗುಂಡೂರಾವ್ ಅವರಿಗೆ ವರದಿ ಮಾಡಲಾಗಿತ್ತು. ಈ ಕುರಿತು ಪ್ರತಿಕ್ರಿಯಿಸಿದ ಅವರು ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ಕೂಡ ಹೇಳಿದರು. ಈ ಹಿಂದೆ ಒಮ್ಮೆ ಸಿಂಧನೂರಿಗೆ ಬಂದಾಗ ಕ್ರಮ ಕೈಗೊಳ್ತಾರೇನೋ ಅಂತ ಅಂದ್ಕೊಂಡ ಸಿಂಧನೂರು ಜನತೆಗೆ ಏನೂ ಮಾತನಾಡದೆ ಹೋದ ಅವರ ನಡೆಯನ್ನು ಕಂಡು ಅವರ ಆಶಯಗಳಿಗೆ ತಣ್ಣೀರನ್ನು ಎರಚ್ಕೊಂಡ್ರು. 5 ಬಾರಿ ಶಾಸಕರಾಗಿ ಆಯ್ಕೆಯಾದ ಹಂಪನಗೌಡ ಬಾದರ್ಲಿ ಅವರೇ, ನೂತನವಾಗಿ ಆಯ್ಕೆಯಾದ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಅವರೇ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರೇ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ್ರೆ, ನಿಮ್ಮ ಕ್ಷೇತ್ರದಲ್ಲಿ ಸುರಕ್ಷಿತ ಮತ್ತು ಸುವ್ಯವಸ್ಥಿತ ಆಸ್ಪತ್ರೆ ಒಂದು ಕೂಡ ಇಲ್ವಲ್ರಿ? ಈ ಕಡೆ ಚೂರು ಗಮನ ಕೊಟ್ಟು ಕೇಳ್ರಿ, ನಿಮ್ಮೂರಿನ ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೀವಿ. ಮತ್ತೆ ಮತ್ತೆ ಸಾಬೀತಾಗ್ತಿದೆ ವೈದ್ಯರ ನಿರ್ಲಕ್ಷ್ಯತನ. ಇಂದು ಸಿಂಧನೂರಿನಲ್ಲಿ ಏರಿಯಾಗೆ 4 ಖಾಸಗಿ ಆಸ್ಪತ್ರೆಗಳು ಹುಟ್ಟಿಕೊಂಡಿದ್ದಾವೆ ಅಂದ್ರೆ ಅದಕ್ಕೆ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರೇ ನೇರ ಕಾರಣ. ಈ ವೈದ್ಯರು ಸರಿಯಾಗಿ ಕಾರ್ಯನಿರ್ವಹಿಸಿದರೆ ಇವತ್ತು ಸಿಂಧನೂರಿನ ಜನತೆಗೆ ಖಾಸಗಿ ಆಸ್ಪತ್ರೆಯ ಮೊರೆ ಹೋಗುವ ಅನಿವಾರ್ಯ ಬರುತ್ತಿರಲಿಲ್ಲ. ಮೊನ್ನೆಯಷ್ಟೇ ಜಂಟಿ ಕಾರ್ಯದರ್ಶಿ ಭೇಟಿ ನೀಡಿದ್ರು, ಅಲ್ಲಿ ಕರ್ತವ್ಯ ಮರೆತ ವೈದ್ಯರಿಗೆ ನೋಟಿಸು ಕಳಿಸಿದ್ರು. ಇದಕ್ಕೆ ತಲೆ ಕೆಡಿಸಿಕೊಳ್ಳದ ವೈದ್ಯಾಧಿಕಾರಿಗಳು ತಮ್ಮ ಹಳೆಯ ವರ್ತನೆಯನ್ನ ಮುಂದುವರಿಸಿರುವುದು ನಾಚಿಕೆಗೇಡಿನ ವಿಚಾರವಾಗಿದೆ. ಇದು ಕೊಲೆಯೋ ನಿರ್ಲಕ್ಷ್ಯದ ಸಾವು? ಸಿಂಧನೂರು ತಾಲೂಕಿನ ಸಾಸಲಮರಿ ಗ್ರಾಮದ ನಿವಾಸಿಗಳಾದ ಲಕ್ಷ್ಮೀ ಗಂಡ ಮಂಜುನಾಥ್ ಹೆರಿಗೆ ನೋವು ಅಂತ ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಡ್ಯೂಟಿಲಿ ಇರಬೇಕಾದ ವೈದ್ಯೆ ಪುಷ್ಪಲತಾ ಕರ್ತವ್ಯ ಲೋಪವೆಸಗಿ ಬಾಳಿ ಬದುಕಬೇಕಾಗಿದ್ದ ಮಗುವಿನ ಸಾವಿಗೆ ನೇರವಾಗಿ ಕಾರಣವಾಗಿದ್ದಾರೆ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ನಾವು ಬಂದಿರೋದು 2 ಗಂಟೆಗೆ ಬಂದೀವಿ. 2 ಗಂಟೆಗೆ ಬಂದೀವಿ. ಅವ್ರೇನೈತಿ ಈಗ ದಾರಿಗೆ ಐತೆ ಮಾಡ್ಕೊಂತ ಅಂತ ಹೇಳ್ಯಾರ.
ಎಲ್ಲ ಚೆಕ್ ಮಾಡ್ಯಾರ, ಬೇಸ್ ಐತೆ ಅಂತ ಹೇಳ್ಯಾರ. ಒಮ್ಮೆಲೆ ಸೊತ್ತಾಗಿಂದ ಸೊತ್ತಾಗೈತೆ ಅಂತ ಕೊಟ್ಟಾರ ಕೈಯಾಗ ಹುಡುಗನ ಅಂತ. ಹುಡುಗನ್ ತಗೊಂಡ್ ಏನ್ ಮಾಡೋದು? ಬೇಸು ಇದ್ದ ಹುಡುಗನ ಕೊಲೆ ಮಾಡ್ಕೊಟ್ಟಾರ.
ನಿನ್ನೆ 2 ಗಂಟೆಗೆ ಬಂದೀವಿ, 2 ಗಂಟೆಗೆ ಬಂದೀವಿ. ಬೇಸೈತಮ್ಮ, ನಾರ್ಮಲ್ ಮಾಡ್ಕೊಂತ ಅಂತ ಹೇಳ್ಯಾರ. ಆ ನಾರ್ಮಲ್ ಮಾಡ್ಕೊಂತಾರ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ಮತ್ತೆ ಈ 3 ಗಂಟೆಗೆ ನೋಡಿದ್ರು, ದಾರಿಗೆ ಐತಮ್ಮ, ಇನ್ನೂ ಸ್ವಲ್ಪ ಅಡ್ಡಾಡ್ರಿ ಅಂದ್ರು. ಆಯ್ತು ಸರಿ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ಮತ್ತೆ ಏನಿಲ್ಲ, ರಾತ್ರಿ ನೋಡ್ಯಾರ. ಆವಾಗ ಬೇಸೈತೆ ನಾರ್ಮಲ್ ಮಾಡ್ಕೊಂತ ಅಂತ ಹೇಳ್ಯಾರ. ಆವಾಗ ಮಾಡ್ಕೊಂಡಿಲ್ಲ. 7 ಗಂಟೆ 6 ಗಂಟೆಗೆ ಊರಿ ಕಡೆಗೆ ಬಂದ್ಮೇಲೆ ಏನಂತ ಹೇಳ್ತಾರ, ಹೊಟ್ಟೆಗೆ ತ್ರಾಸಾಗೈತೆ, ಕೂಸು ಸತ್ತೋಗೈತೆ, ನಿಮ್ಮ ಜವಾಬ್ದಾರಿ ನಮ್ಮ ಜವಾಬ್ದಾರಿ ಅಲ್ಲ, ಈಗ ಇರೋ ನಾವು ಮಾಡಂಗಿದ್ರೆ ಮಾಡ್ತೀವಿ, ಇಲ್ಲದ್ರಿಲ್ಲ ಅಂತಾರ. ಹಂಗೆ ಹೇಳಿದ್ರ ಹಾಂ ನಾವು ಏನು ಮಾಡಮ್ಮ, ನಮಗೆ ಅದಕ್ಕೆ ಮಾಡ್ರಿ ಅಂತ ಹೇಳಿವಿ. ಕೂಸು ಸತ್ತಾದ್ಮೇಲೆ ಕೂಸು ಸತ್ತಾಗೈತೆ ಅಂತಂದು ಕೈಯಾಗ ಕೊಟ್ಟಾರ. ಆಮೇಲೆ 2 ದಿನ ಆಗೈತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾಸಿಮಪ್ಪ ಗುಂಜೇಳಿ ಅಂತೇಳಿ, ವಿಶ್ವನಾಯಕ ಅಂಬೇಡ್ಕರ್ ಸಂಘಟನೆಯ ಜಿಲ್ಲಾಧ್ಯಕ್ಷರು. ಆತ್ಮೀಯ ಬೆಂಗಳ, ಇದಕ್ಕೆಲ್ಲ ಈಗ ಕಳೆದುಕೊಂಡ ಒಂದು ಜೀವನ ಕಳೆದುಕೊಂಡೈತಲ್ಲ, ಇದಕ್ಕೆಲ್ಲ ಮುಖ್ಯ ಕಾರಣ ಮುಖ್ಯ ವೈದ್ಯಾಧಿಕಾರಿಗಳು ತಾಲೂಕು ಸಿಂಧನೂರು. ಯಾಕಂತ ಹೇಳಿದ್ರೆ ಇದುವರೆಗೆ ಆ ಪಾಲಕರು ಹೇಳ್ತಾ ಇದ್ದಾರ, ಆ ಮಗುವಿಗೆ ವೈದ್ಯಾಧಿಕಾರಿಗಳು ಬಿಟ್ಟಾಗಿಲ್ಲ, ಅಂದ್ರೆ ನರ್ಸ್ಗಳ ಮೇಲೆ ಎಲ್ಲ ನಡೆದೈತೆ. ಇವಾಗ ತಾನೇ ನಾನು ಮಾತಾಡಿದ್ದೆ, ನನ್ನ ಕಡೆ ಕಾಲ್ ರೆಕಾರ್ಡಿಂಗ್ ಇದೆ, ಮಾನ್ಯ ಮುಖ್ಯ ವೈದ್ಯಾಧಿಕಾರಿಗಳು ಹನುಮಂತಪ್ಪ ಅವ್ರ ಜೊತೆಗೆ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಇದ್ರ ಜೊತೆ ಸರ್ ಕೂಡ ಮಾತಾಡಿದ್ರು, ನನಗೆ ಅದ್ರ ಬಗ್ಗೆ ಮಾಹಿತಿನೆಲ್ಲ ಫೋನ್ ಮಾಡಿ ಕೇಳ್ಕೊಂಡು ಹೇಳ್ತಾನೆ. ಅಂದ್ರೆ ಇದಕ್ಕೆ ಎಷ್ಟು ನಿಷ್ಕಾಳಜಿ ನೋಡ್ರಿ. ಈಗ ಸರ್ಕಾರಿ ಆಸ್ಪತ್ರೆ ಯಾಕೆ ಬರ್ತಾರೆ ಹೇಳ್ರಿ? ಸರ್ಕಾರಿ ಆಸ್ಪತ್ರೆಗೆ ಬರೋದಕ್ಕೆ ಮುಖ್ಯ ಕಾರಣ, ಬಡಬಗ್ಗರಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ಹೋದ್ರ ಸಾಕಷ್ಟು ದುಡ್ಡಿರಲ್ಲ ಅವ್ರ ಕಡೆ. ಅದಕ್ಕೆಲ್ಲ ಅವ್ರು ಏನು ಮಾಡ್ತಾರೆ, ಸರ್ಕಾರಿ ಆಸ್ಪತ್ರೆ ಉತ್ತಮವಾಗಿರುತ್ತಾ, ಒಳ್ಳೆ ಗುಣಮಟ್ಟದ ಡಾಕ್ಟರ್ಗಳು ಇರ್ತಾರೆ ಅಂತ ಹೇಳಿ ಬರ್ತಾರೆ. ಆದರೆ ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ ಈ ಥರ ಒಂದು ಶಿಕ್ಷೆ ನಾವು ಅನುಭವಿಸ್ಬೇಕಂತ ಹೇಳಿದ್ರೆ ಇನ್ನು ಮೇಲೆ ನಾವು ಎಚ್ಚೆತ್ಕೋಬೇಕು. ಈಗ ಇದಕ್ಕೆ ಕಾರಣ ಮುಖ್ಯ ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಒಂದು ಶಿಶು ತಜ್ಞರು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಮನೆಯಲ್ಲೇ ಇರ್ತಾರ ವೈದ್ಯರು, ಡ್ಯೂಟಿ ಮಾಡೋದು ಮಾತ್ರ ನರ್ಸ್ಗಳು. ಡಾಕ್ಟರ್ ಪುಷ್ಪಲತಾ ತಾನು ಕರ್ತವ್ಯಕ್ಕೆ ಬರದೇ ಹೋಗಿದ್ದು ಅಲ್ಲದೆ ನರ್ಸ್ಗಳಿಗೆ ಎಲ್ಲ ಅಧಿಕಾರ ಕೊಟ್ಟು ಡೆಲಿವರಿ ಕೂಡ ಮಾಡುವಂತೆ ಹೇಳಿ ಹೋದ್ರಂತೆ. ಇಲ್ಲಿನ ನರ್ಸ್ಗಳು ತಮ್ಮ ಕೆಲಸವನ್ನ ಮರೆತು ಬೇಜವಾಬ್ದಾರಿ ಮೆರೆದು ಇಲ್ಲ ಸಲ್ಲದ ಪ್ರಯೋಗಗಳನ್ನ ಆ ಮಗುವಿಗೆ ಮಾಡಿ ನೇರವಾಗಿ ಆ ಸಾವಿಗೆ ಕಾರಣೀಕರ್ತರಾಗಿದ್ದಾರೆ. ವೈದ್ಯಾಧಿಕಾರಿಗೆ ಮಾಹಿತಿಯೇ ಇಲ್ಲ, ಕರೆ ಮಾಡಿದ್ರೆ ಫೋನೇ ಎತ್ತಲ್ಲ.
ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ದುರಂತ ಆಗಿದೆ ಇವತ್ತು. ಮಗು ತೀರ್ಕೊಂಡಿದೆ ಅಂತೆ. ಅದೇನಾಗಿದೆ ಎಲ್ಲ ವಿವರ ತೊಗೊಂಡು ನಮ್ಮ ಮೇಲಧಿಕಾರಿಗೆ ತಿಳಿಸ್ತೀವಿ, ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ತೀವಿ. ಇದಕ್ಕಿಂತ ಹೆಚ್ಚು ನಾವೇನು ಮಾಡೋಕ್ಕಾಗಲ್ಲ. ಡೆಲಿವರಿ ಆಗುತ್ತೆ, ಈ ಮಗು ಹೊಟ್ಟೆಯಲ್ಲೇ ಸತ್ತೋಗಿದೆ ಅದು. ಅದೇ ನೀವೇನು ಹೇಳ್ತಿದ್ರಲ್ಲ, ಅಲ್ಲಲ್ಲ ಕೇಳಿಲಿ, ನಾನು ಇಲ್ಲಿ ಎಲ್ಲದಕ್ಕೂ ಆನ್ಸರ್ ಮಾಡೋಕ್ಕಾಗಲ್ಲ ಸರ್. ಇಲ್ಲಿ ಏನು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ತೊಗೋತೀವಿ. ಓಕೆ ಓಕೆ, ನೀವು ಏನು ಮಾಡ್ತಾರೆ ಅದೇ ಕೇಳಿ, ತಡಿ ತಡಿ ನಾನು ಮಾತಾಡೋದು ಕೇಳಿ ಸರ್. ಇಲ್ಲಿ ಏನಾಗಿದೆ ಎಲ್ಲ ನೀವು ಕೊಡೋದಕ್ಕಿಂತ ನಾನು ಇಲ್ಲಿ ಏನು ನಡೆದಿದೆ ಎಲ್ಲ ತೊಗೊಂಡು ಅದು ಏನಾಗಿದೆ ಎಲ್ಲದಕ್ಕೂ ಅದಕ್ಕೆ ಖಂಡಿತವಾಗಿ ಆ್ಯಕ್ಷನ್ ತೊಗೊಳುತ್ತೆ. ಯಾಕಂದರೆ ತೊಗೊಳ್ಳೇಬೇಕು. ಮುಂದೆ ಈ ಥರ ದುರಂತ ನಡೀಬಾರ್ದು ಅನ್ನೋದು ಸಲುವಾಗಿ I will take the strictest action. ಏನು ತೊಗೋಬೇಕಾಗಿದೆ ಮುಂದೆ ಈ ಥರ ಆಗ್ಲಾರ್ದ ಥರ ಸಲುವಾಗಿ ಏನು ಮಾಡ್ಬೇಕು ಎಲ್ಲ ಮಾಡ್ಕೋತೀವಿ ರೀ. ಇಲ್ಲಿ ಸೆಟಲ್ಮೆಂಟ್ ಏನೋ ಆಗಲ್ಲ ಸರ್ ಅದು.
ಸೀಮಾ ಅಂತಿದ್ರೆ ಅವರು ಏನ್ ಮಾಹಿತಿ ಕೊಡ್ತಾ ಇದಾರೆ ಅಂತಂದ ಹೇಳಿದ್ರೆ, ಇವಾಗ ಸಾವಾಗಿರೋ ಒಂದು ಸಂದರ್ಭ ಗೊತ್ತಿದ್ರು ಕೂಡ ಸುಳ್ಳು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ.
ಅದು ನೋಡೋಣ. ನಾನೇನು ಹೇಳ್ತಿದ್ದೀನಿ ರೀ, ಇಲ್ಲಿ ಏನೇನು ನಡೆದಿದೆ ಎಲ್ಲ ತಗೊಂಡು ಯಾರ್ಯಾರು ತಪ್ಪಸ್ತರಿದ್ದಾರೆ ಅವ್ರನ್ನ ಯಾರನ್ನೂ ಬಿಡೋಕ್ಕಾಗಲ್ಲ ರೀ.
ಯಾಕಂದರೆ ಈ ಥರ ಮುಂದೆ ನಡೀಬಾರ್ದು. ಇವತ್ತು ಇವ್ರ ಮನೆಗೆ ನಾಳೆ ನಮ್ಮ ಮನೆಗೆ ಆಗ್ಬೋದು. ಸೊ ಅದೇ ಯಾರ ಅಲ್ಲ, ನನ್ನ ಮನೆ ಅಂತ ತಿಳ್ಕೊಳ್ಳೋದಲ್ಲ, ನಾಳೆ ಆಗಬಾರ್ದು ಇದು, ಯಾರ ಮನೆಗೂ ಆಗಬಾರ್ದು. ನನ್ನ ಮನೆ ಆಯ್ತು, ನಿನ್ನ ಮನೆ ಆಯ್ತು, ಆಗಲೇಬಾರ್ದು ಅವೆಲ್ಲವು. ಹಾಂ, ಆಗ್ಲಾರ್ದಂಗೆ ಏನು ಮಾಡಬೇಕಾಗಿದೆ ಅದನ್ನೆಲ್ಲ ಕ್ರಮ ತೊಗೊಳಕ್ಕೆ ನನ್ನ ಮೇಲಧಿಕಾರಿಗಳು ಸೂಚಿಸಿದಂಗೆ ನಡ್ಕೋತೀನಿ ಹೇಳ್ರಿ. ಹ್ಞೂ ಸರ್. ಯಾಕ್ರಿ? ಅಲ್ಲ, ಎಲ್ಲ ಟೈಮಲ್ಲಿ ಎಲ್ಲ ಫೋನ್ಸ್ ರಿಸೀವ್ ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ. Okay, thank you sir.
ಸಾವಿನ ಮನೆಯಾಗ್ತಿದೆ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆ. ಸಿಂಧನೂರಿನ ಈ ಪರಿಸರವನ್ನು ಗಮನಿಸಿದರೆ ಅಕ್ಷರಶಃ ಈ ಆಸ್ಪತ್ರೆಯು ಸಾವಿನ ಮನೆಯಾಗಿ ಮಾರ್ಪಾಡು ಆಗ್ತಿದೆ. ದಿನದಿಂದ ದಿನಕ್ಕೆ ವೈದ್ಯರ ನಿರ್ಲಕ್ಷ್ಯ ಹೆಚ್ಚಾಗುತ್ತಿದ್ದು, ಯಾವ ವೈದ್ಯರ ಲಭ್ಯತೆ ಇಲ್ಲದೆ ಸಾರ್ವಜನಿಕರು ತಮ್ಮ ತಮ್ಮ ಚಿಕಿತ್ಸೆಗೆ ಹರಸಾಹಸ ಪಡುತ್ತಿದ್ದಾರೆ. ಒಂದು ವೇಳೆ ಸಿಬ್ಬಂದಿಗಳು ಲಭ್ಯವಿದ್ದರೂ ಕೂಡ ಅವರ ಅಪೂರ್ಣ ಜ್ಞಾನದಿಂದಾನೋ ಅಥವಾ ಬೇಜವಾಬ್ದಾರಿಯಿಂದಾನೋ ಇಂತಹ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ. ಇವುಗಳಿಗೆ ಹೊಣೆಗಾರರು ಯಾರು, ಇದಕ್ಕೆ ಜವಾಬ್ದಾರಿ ಯಾರು ತಗೋತಾರೆ ಅನ್ನೋದು ಮಾತ್ರ ಈವರೆಗೂ ಎಲ್ಲರಿಗೂ ಕಾಡುವ ಯಕ್ಷ ಪ್ರಶ್ನೆಯಾಗಿದೆ. ಸಾವಿನ ಮನೆಯಾಗ್ತಿದೆ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆ.
ನಮಸ್ಕಾರ, ನಾನು ಅಯ್ಯಪ್ಪ ಮೇಟಿ ಅಂತ KRS ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿ. ನೋಡಿ, ಇದು ಏನು ಸಾರ್ವಜನಿಕ ಆಸ್ಪತ್ರೆ, ಸಿಂಧನೂರಿನಲ್ಲಿ ಇರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯ ಲೋಪದೋಷ ಏನು, ಆಡಳಿತ ವ್ಯವಸ್ಥೆ ಯಾವ ರೀತಿ ಎಷ್ಟು ಕಳಪೆ ಮಟ್ಟದಲ್ಲಿದೆ ಎನ್ನುವುದು ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಒಂದೇ ಸಾವಲ್ಲ, ಇಂಥ ಅನೇಕ ಸಾವುಗಳು ಏನು ಖಾಸಗಿ ಆಸ್ಪತ್ರೆಗಳಲ್ಲಾಗಿರಲಿ ಅಥವಾ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗಳಲ್ಲಾಗಿರಲಿ, ಇಂಥ ಅನೇಕ ರೀತಿಯ ಸಾವುಗಳು ಇವತ್ತು ಏನು ಕಣ್ಣಿಗೆ ಕಂಡು ಕೂಡ ಸಾವಾಗ್ತಿದೆ. ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ಅಥವಾ ಯಾವುದೇ ಶಾಸಕ ಸಂಸದರು ಕೂಡ ಇದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ಆಡಳಿತವನ್ನು ನಡೆಸ್ತಾ ಇಲ್ಲ. ಒಂದು ವೇಳೆ ಇದೇ ಈಗ ಈ ಸಾವಿಗೆ ಕಾರಣಕರ್ತರಾದಂಥ ಅಧಿಕಾರಿಗಳನ್ನ ಅವರಿಗೆ ಕಾನೂನುಬದ್ಧವಾಗಿ ಏನು ಕ್ರಿಮಿನಲ್ ಮೊಕದ್ದಮೆ ಒಂದು ಕೇಸನ್ನು ಹೂಡ್ತಾ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು. ಇನ್ನೊಮ್ಮೆ ಇಂಥ ಅಧಿಕಾರಿಗಳು ಇಂಥ ಒಂದು ನಿರ್ಲಕ್ಷ್ಯ ಆಡಳಿತವನ್ನು ಮಾಡಬಾರ್ದು. ಒಂದು ವೇಳೆ ಮಾಡಿದ ಪಕ್ಷದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಧರಣಿಯ ಮೂಲಕ ಅಥವಾ ಹೋರಾಟದ ಮೂಲಕ ನಿಮಗೆ ಏನೋ ಆಗುವಂಥ ಶಿಕ್ಷೆಗಳಿಗೆ ಬದ್ಧವಾಗಿ ಹೋರಾಟ ಮಾಡೇ ಮಾಡುತ್ತೆ. ಹಾಗಾಗಿ ಮೇಲಧಿಕಾರಿಗಳಿಗೆ ಒಂದು ಸೂಚನೆಯನ್ನು ತಿಳಿಸ್ತಾ ಮುಗಿಸ್ತಾ ಇದ್ದೀನಿ.
ಈ ಕುರಿತಂತೆ ಸಾರ್ವಜನಿಕರು ಮಾಹಿತಿ ಕೇಳಲು ಮುಖ್ಯ ವೈದ್ಯಾಧಿಕಾರಿ ಹನುಮಂತ ರೆಡ್ಡಿಗೆ ಕರೆ ಮಾಡಿದರೆ ಆ ಮನುಷ್ಯ ಫೋನೇ ಎತ್ತಲ್ವಂತೆ. ಮಾಧ್ಯಮದವರು ಹೋಗಿ ಏನಾಯಿತು ಅಂತ ಕೇಳಿದರೆ I am in duty ರೀ, ನಾನು ಫೋನ್ ಎತ್ತಕ್ಕಾಗಲ್ಲ ಅಂತ ಬೇರೆ ಪುಸ್ಲಾಯಿಸ್ತಾನೆ. ಈತನ ಡ್ಯೂಟಿ ಏನು, ಎಲ್ಲೆಲ್ಲಿ ಡ್ಯೂಟಿ ಮಾಡ್ತಾನೆ, ಯಾವ ಯಾವ ಖಾಸಗಿ ಆಸ್ಪತ್ರೆಯಲ್ಲಿ ಡ್ಯೂಟಿ ಮಾಡ್ತಾನೆ ಅಂತ ಇಡೀ ಸಿಂಧನೂರು ಸಾರ್ವಜನಿಕರಿಗೆ ಗೊತ್ತಿರುವ ವಿಚಾರವೇ.
ಒಂದು ವೇಳೆ ಮಾಹಿತಿ ಕೇಳಿದರೆ, ಒಂದು ವೇಳೆ ಏನಾದರೂ ಪ್ರಶ್ನೆ ಮಾಡಿದರೆ, ನನಗೆ ಯಾವ ಮಾಹಿತಿನೇ ಗೊತ್ತಿಲ್ಲ ಅನ್ನೋ ಈ ಮುಟ್ಟಾಳ ತನ್ನ ಮಕ್ಕಳಿಗೆ ಹೀಗೆ ಆದರೆ ಸುಮ್ಮನೆ ಕೂರ್ತಾನ, ತನ್ನ ಮಕ್ಕಳ ವಿಚಾರದಲ್ಲೂ ಕೂಡ ಹೀಗೆ ನಿರ್ಲಕ್ಷ್ಯ ವಹಿಸ್ತಾನ ಅನ್ನೋದು ಜನರ ಪ್ರಶ್ನೆಯಾಗಿದೆ. ಸರ್ಕಾರಿ ಸಂಬಳವನ್ನು ತಿಂಗಳ ಶುರುವಿನಲ್ಲೇ ಎಣಿಸುವ ಈತ ತನ್ನ ಆಸ್ಪತ್ರೆಯಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಗಮನ ಕೊಡದೆ ಮೈ ಮರೆತು ಕೂತ್ಬಿಟ್ಟಿರ್ತಾನೆ. ಈತ ಅಂತ ಅಲ್ಲ, ಅಲ್ಲಿರುವ ಎಲ್ಲ ಸಿಬ್ಬಂದಿಗಳು, ವೈದ್ಯರು ಮತ್ತು ವೈದ್ಯಾಧಿಕಾರಿಗೆ ನಾಚಿಕೆ, ಮಾನ ಮರ್ಯಾದೆ ಅಂತ ಏನಾದರೂ ಇದ್ದರೆ ಮೊದಲು ನಿಮ್ಮ ಕೆಲಸಗಳನ್ನು ಮಾಡಿ, ಅದಾದ ಮೇಲೆ ಮಿಕ್ಕುಳಿದ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಮಾತಾಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಈ ಮನುಷ್ಯನಿಗೆ ನಾವು ಅದನ್ನೇನಾದರೂ ಹೇಳೋಕ್ಕೋದ್ರೆ ಆತನ ವರ್ತನೆ ನೋಡಿ, ರೌಡಿಯಂತೆ ವರ್ತಿಸುವ ಈ ಆರೋಗ್ಯ ಅಧಿಕಾರಿಯ, ಈ ವೈದ್ಯಾಧಿಕಾರಿಯ ನಡತೆಯನ್ನು ನೀವು ನೋಡ್ಕೊಂಡು ಬನ್ನಿ ಒಂದ್ಸರಿ, ಗೊತ್ತಾಗುತ್ತೆ ನಿಮಗೆ ಏನು ಅಂತ.
ನೀವೇನು ಹೇಳ್ತಿದ್ರಲ್ಲ, ಅಲ್ಲಲ್ಲ ಕೇಳಿಲಿ, ನಾನು ಇಲ್ಲಿ ಎಲ್ಲದಕ್ಕೂ ಆನ್ಸರ್ ಮಾಡೋಕ್ಕಾಗಲ್ಲ ಸರ್. ಇಲ್ಲಿ ಏನು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ತೊಗೋತೀವಿ.
ಅವ್ರ ಆರೋಪ ಮಾಡಿದ್ ನಿಮ್ ಗಮನಕ್ಕೆ ತರ್ತೀವಿ ನೀವು.
ಓಕೆ ಓಕೆ, ನೀವು ಏನು ಮಾಡ್ತಾರೆ ಅದೇ ಕೇಳಿ, ತಡಿ ತಡಿ, ನಾನು ಮಾತಾಡೋದು ಕೇಳಿ ಸರ್. ಇಲ್ಲಿ ಸೆಟಲ್ಮೆಂಟ್ಗೆ ಏನೋ ಆಗಲ್ಲ ಸರ್ ಅದು. ಯಾಕ್ರಿ? ಅಲ್ಲ, ಎಲ್ಲ ಟೈಮಲ್ಲಿ ಎಲ್ಲ ಫೋನ್ಸ್ ರಿಸೀವ್ ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ. ಹಾಂ, will be on duty, phone ಮಾಡೋಕ್ಕಾಗಲ್ಲ.
ನಮಗೊಂದು ಅರ್ಥ ಆಗಿದೆ. ಈ ಆಸ್ಪತ್ರೆಯ ಕುರಿತು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಎಷ್ಟೇ ವರದಿ ಮಾಡಿದರು, ಸುದ್ದಿ ಮಾಡಿದರು, ಮೇಲಾಧಿಕಾರಿಗಳು ನೋಟಿಸ್ ಕಳಿಸಿದರು, ಸಂಘಟನೆಗಳು ಹೋರಾಟ ಮಾಡಿದರು, MLAಗಳು ವಿಸಿಟ್ ಮಾಡಿದರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ ಅಂದರೆ ಇವರ ದೊಂಬರಾಟವನ್ನು ನಿಲ್ಲಿಸುವ ಶಕ್ತಿ ಸರ್ಕಾರ ಕಳೆದುಕೊಂಡಿದೆಯಾ ಅಂತ ಜನ ವಿವಿಧ ರೀತಿಯಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ ಇವತ್ತು. ಇನ್ನಾದರೂ ಸರ್ಕಾರದ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ತಾರಾ ಅಂತ ಕಾದು ನೋಡಬೇಕಿದೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಬರುತ್ತೇವೆ. ಅಲ್ಲಿಯವರೆಗೂ ಶುಭ ದಿನ. Badavarbarkolu ನ್ಯೂಸ್ ಕನ್ನಡ, ಸಿಂಧನೂರು. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಕಾಮೆಂಟ್ಗಳಲ್ಲಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮ್ಮ ಈ ಕೆಲಸಗಳಿಗೆ ನಿಮ್ಮಿಂದ ಪ್ರೇರಣೆ ಸಿಕ್ಕಂತಾಗುತ್ತದೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.